ಸಾವಿನ ಓಟ ಸಂಚಿಕೆ 20. ನವೆಂಬರ್ 4, 2014ಕ್ಕಿಂತ 3 ತಿಂಗಳ ಮೊದಲು ಆಗಸ್ಟ್ 4ರಂದು ಬೆಳಗಿನ ಜಾವ 4 ಗಂಟೆಗೆ ನವದೆಹಲಿಯಿಂದ ಅಮೃತ ಎಂಬ ಸುಂದರ ಯುವತಿ ಬೆಂಗಳೂರಿನ ಸಿಟಿ ಕಾಲೇಜ್ಗೆ ಸೇರಿಕೊಳ್ಳಲು ಆಗಮಿಸುತ್ತಾಳೆ. ಅವಳು ಅತಿಲೋಕ ಸುಂದರಿಯಾಗಿದ್ದು, ಅವಳ ಸೌಂದರ್ಯಕ್ಕೆ ಎಲ್ಲರೂ ಮಾರು ಹೋಗಿದ್ದರು. ಕಾಲೇಜಿಗೆ ಬಂದ ಮೊದಲ ದಿನವೇ ಎಲ್ಲರಿಗೂ ಪರಿಚಿತಳಾದಳು ಮತ್ತು ತನ್ನ ಸೌಂದರ್ಯದಿಂದ ಪ್ರಖ್ಯಾತಿ ಗಳಿಸಿದಳು. ಅಮೃತಳಿಗೆ ಹಿಂದಿ ಮತ್ತು ಇಂಗ್ಲಿಷ್ ಮಾತ್ರ ಬರುತ್ತಿದ್ದ ಕಾರಣ ಅವಳು ಯಾರೊಂದಿಗೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಆದರೆ ಅವಳ ಮನಸ್ಸು ಹಾಲಿನಂತೆ ಶುದ್ಧವಾಗಿತ್ತು. ಆದಾಗ್ಯೂ ಅವಳ ಪ್ರಖ್ಯಾತಿ ಕೇವಲ ಒಂದೆರಡು ದಿನಗಳಿಗೆ ಮಾತ್ರ ಸೀಮಿತವಾಯಿತು. ದೇವಲೋಕದ ಅಪ್ಸರೆಯಂತಿದ್ದ ಅಮೃತ ಮರುದಿನವೇ ಕುರೂಪಿಯಾಗಿ ಕೆಲವೇ ಗಂಟೆಗಳಲ್ಲಿ ಇಹಲೋಕ ಯಾತ್ರೆಯನ್ನು ಮುಗಿಸಿದಳು. ಕಾಲೇಜಿನ ಲ್ಯಾಬ್ನಲ್ಲಿ ಒಂದು ಪ್ರಯೋಗ ಮಾಡುವಾಗ ಆಸಿಡ್ ಸ್ಫೋಟಗೊಂಡು ಅವಳ ಮುಖ ಸುಟ್ಟು ಹೋಯಿತು. ಸಾಯುವಾಗ ಅವಳು ತನ್ನ ಬೆರಳನ್ನು ಉತ್ತರ ದಿಕ್ಕಿಗೆ ತೋರಿಸುತ್ತಿದ್ದಳು. ಅಮೃತ ತಾನು ಸಾಯುವ ಮುನ್ನ ಬರೆದಿಟ್ಟ ಪತ್ರವೊಂದು ಸಿಂಚನಾ ಕೈಗೆ ಸಿಕ್ಕಿತು. ಅದರಲ್ಲಿ ತಾನು ಬಯಸದೆ ನವಸಿಟಿಗೆ ಬರುವಂತಾಯಿತು. ಸಿಟಿ ಕಾಲೇಜಿಗೆ ಸೇರಿದ ನಂತರ ಎಲ್ಲರ ಕನಸಿನ ರಾಣಿಯಾಗಿದ್ದರೂ ನಂತರ ಕಣ್ಮರೆಯಾಗಬೇಕಾಯಿತು ಎಂದು ಬರೆದಿದ್ದಳು. ತನ್ನ ಅಂತ್ಯಕ್ಕೆ ಕಾರಣರಾದವರಲ್ಲಿ ಒಬ್ಬರು ತನಗೆ ತಿಳಿದಿದ್ದಾರೆ, ಉಳಿದವರು ಯಾರು ಎಂಬುದು ತಿಳಿದಿಲ್ಲ, ಅವರನ್ನು ಸೇಡು ತೀರಿಸಿಕೊಳ್ಳದೆ ಬಿಡುವುದಿಲ್ಲ ಎಂದು ಆ ಪತ್ರದಲ್ಲಿ ತಿಳಿಸಿದ್ದಳು. ಜೊತೆಗೆ ನವಸಿಟಿ ಮತ್ತು ಸಿಟಿ ಕಾಲೇಜಿಗೆ ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ ಎಂದು ಬರೆದಿತ್ತು. ಈ ಪತ್ರವನ್ನು ಓದಿದ ಸಿಂಚನಾ ಭಯದಿಂದ ನಡುಗಿ ಮೂರ್ಛೆ ಹೋಗುತ್ತಾಳೆ. ಸತ್ತ ಅಮೃತಾ ಪತ್ರವನ್ನು ಹೇಗೆ ಬರೆಯಲು ಸಾಧ್ಯ? ಅವಳು ನಿಜವಾಗಲೂ ಕುರೂಪಿಯಾಗಿ ಸತ್ತಳಾ? ಅದಕ್ಕೆ ಆಸಿಡ್ ಕಾರಣವಾ ಎಂಬಂತಹ ಹಲವು ಪ್ರಶ್ನೆಗಳು ಎಲ್ಲರ ಮನಸ್ಸಿನಲ್ಲಿ ಮೂಡುತ್ತವೆ. ಅಮೃತ ಸಾಯಲು ಕಾರಣರಾದವರಲ್ಲಿ ಒಬ್ಬರು ಮಾತ್ರ ಹೇಗೆ ಅಮೃತಳಿಗೆ ತಿಳಿದಿತ್ತು ಎಂಬ ಪ್ರಶ್ನೆಗೂ ಉತ್ತರವಿಲ್ಲ. ಸಾಗರ್, ಉದಯ್, ಪ್ರಜ್ವಲ್ ಸಿಂಚನಾ ಮತ್ತು ಸ್ನೇಹ ಪತ್ರವನ್ನು ಓದಿ ಒಂದು ಗಂಟೆ ಕಳೆಯುವಷ್ಟರಲ್ಲಿ ಫೋಟೋದಲ್ಲಿದ್ದ ಅಮೃತಾಳ ಭಾವಚಿತ್ರ ಕಣ್ಮರೆಯಾಗಿ ಶಿವಾನಿಯ ಫೋಟೋ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಗಾಬರಿಗೊಂಡ ಅವರು ಕೆಡಿ ಮಾಮುವಿಗೆ ಕರೆ ಮಾಡಿ ಶಿವಾನಿ ಬಗ್ಗೆ ವಿಚಾರಿಸಿದಾಗ ಶಿವಾನಿ ವ್ಯಾಪಾರ ನಿಮಿತ್ತ ಅಮೆರಿಕಾಕ್ಕೆ ಹೋಗಿರುವುದಾಗಿ ತಿಳಿದುಬರುತ್ತದೆ. ಈ ಘಟನೆಗಳಿಂದ ವಿಚಿತ್ರವಾಗಿರುವ ಭಯವನ್ನು ಅನುಭವಿಸಿದ ಸಾಗರ್ ಮತ್ತು ತಂಡ ಲಪೋರ್ಟಿ ಬರೆದಿದ್ದ ನಕಾರಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿಯ ಬಗ್ಗೆ ಅರಿಯಲು ಸಿಟಿ ಕಾಲೇಜಿಗೆ ಮರಳುತ್ತಾರೆ. ಕಾಲೇಜಿಗೆ ಬಂದ ಕೂಡಲೇ ಅವರು ಲಪೋರ್ಟಿಯನ್ನು ಭೇಟಿಯಾಗಿ ಅವರ ಪುಸ್ತಕವನ್ನು ಪಡೆದು ಹೊಸ ಗ್ರಂಥಾಲಯಕ್ಕೆ ಹೋಗಿ ಓದಲು ಪ್ರಾರಂಭಿಸುತ್ತಾರೆ. ಪುಸ್ತಕದಲ್ಲಿ ಒಳಿತನ್ನು ಮಾಡುವುದು ಸಕಾರಾತ್ಮಕ ಶಕ್ತಿ, ಕೆಟ್ಟದ್ದನ್ನು ಮಾಡುವುದು ನಕಾರಾತ್ಮಕ ಶಕ್ತಿ ಎಂದು ವಿವರಿಸಲಾಗಿದೆ. ಸಕಾರಾತ್ಮಕ ಶಕ್ತಿ ನಮ್ಮ ಮುಂದೆ ಬಂದರೆ ನಕಾರಾತ್ಮಕ ಶಕ್ತಿ ನಮ್ಮ ಹಿಂದೆ ಬರುತ್ತದೆ. 100ರಲ್ಲಿ ಮುಕ್ಕಾಲು ಭಾಗ ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರಿದರೆ ಕೇವಲ ಕಾಲು ಭಾಗ ಮಾತ್ರ ಸಕಾರಾತ್ಮಕ ಶಕ್ತಿ ಪ್ರಭಾವ ಬೀರುತ್ತದೆ. ಆದ್ದರಿಂದಲೇ ಮನುಷ್ಯರು ಯಾವಾಗಲೂ ಸಮಸ್ಯೆಗಳ ಕೂಪದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ. ನಕಾರಾತ್ಮಕ ಶಕ್ತಿ ಭಯಪಡುವ ವ್ಯಕ್ತಿಗಳನ್ನು ಬಹುಬೇಗ ಆವರಿಸಿಕೊಳ್ಳುತ್ತದೆ. ಇದು ವ್ಯಕ್ತಿಯ ಬಲಗಾಲಿನ ಹಿಮ್ಮಡಿಯನ್ನು ಒತ್ತಿಹಿಡಿದು ಅದು ಮೃದುವಾಗಿದ್ದರೆ ಆ ವ್ಯಕ್ತಿಯನ್ನು ಆವರಿಸಿಕೊಂಡು ತನ್ನ ಬಯಕೆಗಳನ್ನು ಈಡೇರಿಸಿಕೊಳ್ಳುತ್ತದೆ. ನಕಾರಾತ್ಮಕ ಶಕ್ತಿಯು ಆವರಿಸಿದ ವ್ಯಕ್ತಿ ತನಗರಿವಿಲ್ಲದೆ ಅನೇಕ ಕೆಲಸಗಳನ್ನು ಮಾಡುತ್ತಾನೆ. ಸಕಾರಾತ್ಮಕ ಶಕ್ತಿ ಹುಟ್ಟದೆ ಇರುವುದು ದೇವರು, ನಕಾರಾತ್ಮಕ ಶಕ್ತಿ ದೆವ್ವ, ಪಿಶಾಚಿಯಾಗಿದೆ. ಇದನ್ನು ನಿಯಂತ್ರಿಸಲು ಹಳ್ಳಿಗಳಲ್ಲಿ ದೇವಸ್ಥಾನಗಳನ್ನು ನಿರ್ಮಿಸುತ್ತಿದ್ದರು ಎಂದು ಪುಸ್ತಕದಲ್ಲಿ ವಿವರಿಸಲಾಗಿದೆ. ಮುಂದಿನ ಅಧ್ಯಾಯಗಳು ಅಲ್ಪ ವಿರಾಮದ ನಂತರ ಮುಂದುವರೆಯುತ್ತವೆ. ಸಾವಿನ ಓಟ ಕಾದಂಬರಿಯ 20 ಅಧ್ಯಾಯಗಳನ್ನು ಕೇಳಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ.